ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವೆಲ್ಲಿ ಮಾಡಬೇಡ ಅಂತ ಹೇಳಿದ್ವಿ, ಅನುಮತಿ ತಗೊಂಡು ಮಾಡ್ರಿ ಅಂತ ಹೇಳಿದ್ವಿ. ಅನುಮತಿ ತಗೊಂಡ್ರು ಕೋರ್ಟ್ನಿಂದ, ಅದಾದ್ಮೇಲೆ ನಾವು ಅನುಮತಿ ಕೊಟ್ವಿ. ಈಗ ಅವರು ಪಥಸಂಚಲನವನ್ನು ಮಾಡ್ಯಾರೆ. ಹಾಗಂತ ಈಗ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಮಲ್ಲಿಕಾರ್ಜುನ ಮುತ್ಯಾನ ಮಗ ಪ್ರಿಯಾಂಕ್. ಸ್ನೇಹಿತರೆ, ಭಾಳ ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಇದು. ಮೊನಾಟನಿ ಅಂತ ತಿಳ್ಕೊಬೇಡ್ರಿ, ಹೇಳಿದ್ದನ್ನು ಹೇಳ್ತೇನೆ ಅಂತ ತಿಳ್ಕೊಬೇಡ್ರಿ. ಬೇರೆ ಬೇರೆ ಫಲಕಗಳಿದ್ದಾವೆ, ಬೇರೆ ಬೇರೆ ಕದಲಿಕೆಗಳಿದ್ದಾವೆ ಈ ಕತೆಗೆ. ನಾನು ಮಾತಾಡ್ತಾ ಇರೋದು ಚಿತ್ತಾಪುರದ ಪಥಸಂಚಲನದ ಬಗ್ಗೆ. ಭಾನುವಾರ ನಿನ್ನೆ ಅದ್ಧೂರಿಯಾಗಿ ನಡೀತು. ಕೋರ್ಟಿಗೆ ಅಫಿಡವಿಟ್ ಕೊಟ್ಟಿದ್ದರು ವಕೀಲರಾದಂಥ ಅರುಣ್ ಶ್ಯಾಮ್ ಅವರು ತಮ್ಮ ಕಕ್ಷಿದಾರರ ಪರವಾಗಿ. 300 ಜನಕ್ಕಿಂತ ಜಾಸ್ತಿ ಜನರನ್ನು ನಾವು ಪಥಸಂಚಲನ ಮಾಡಿಸೋದಿಲ್ಲ, ಒಂದು 50 ಜನ ಇವ್ರ ಜೊತೆಗೆ ಬ್ಯಾಂಡ್ ಸೆಟ್ನವ್ರು ಇರ್ತಾರೆ, 300 ಜನ ಗಣವೇಷಧಾರಿಗಳಿರ್ತಾರೆ ಅಂತ ಹೇಳಿದರು. ಹಾಗಂತ ನೋಡ್ಲಿಕ್ಕೆ ಸಹಸ್ರಾರು ಜನ ನೆರಿಬಾರ್ದು ಅಂತ ಎಲ್ಲೂ ಏನು ಬರೆದು ಕೊಟ್ಟಿರಲಿಲ್ವಲ್ಲ. ಆ ಕಡೆ ಈ ಕಡೆ ಒಂದು 10,000 ಜನ ನಾವು ಜಯಘೋಷವನ್ನು ಕೂಗ್ತೀವಿ ಅಂತೇನು ಬರೆದು ಕೊಡಬೇಕಾದ ಅಗತ್ಯ ಇಲ್ಲಲ್ಲ. ಪಥಸಂಚಲನದಲ್ಲಿ 300 ಜನ ಇರ್ತಾರೆ, ಜೊತೆಗೆ ಘೋಷ ವೃಂದದವರು 50 ಜನ ಇರ್ತಾರೆ. ನೋಡಿ, ಯಾವಾಗಲೂ ಕಾಯ್ದೆ ಅನ್ನೋದಿದೆಯಲ್ಲ, ಕಾಯ್ದೆಯನ್ನು ನಾವು ಮುರಿಯಬೇಕು ಅಂದರೆ ಭಾಳ ಜಾಣ್ಮೆಯಿಂದ ಬೇಕಾದಷ್ಟು ಸಲ ಮುರಿಲಿಕ್ಕೆ ಅವಕಾಶ ಇರುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಥರದ ಸಂಘಟನೆಗಳೇನು ಮಾಡ್ತವೆ, ಆ ರೀತಿಯಾದ ಕೆಲಸ ಮಾಡಲಿಕ್ಕೆ ಹೋಗೋದಿಲ್ಲ. ಯಾವತ್ತೂ ಕಾನೂನು ಬಾಹಿರವಾಗಲಾರದ ಹಾಗೆ ನೈತಿಕತೆಯನ್ನು ಉಳಿಸಿಕೊಂಡು ಶಿಸ್ತನ್ನು ಪಾಲಿಸಿಕೊಂಡು ಮಾಡುವಂಥ ಕೆಲಸಗಳು. ಇಲ್ಲದೆ ಹೋದರೂ ಒಂದು ಸಂಘಟನೆ 100 ವರ್ಷ ಯಾವುದೇ ಹುದ್ದೆಗಳ ಅಪೇಕ್ಷೆ ಇಲ್ಲದೆ ಒಂದೇ ಒಂದು ಮಾತಲ್ಲಿ ನಾಗ್ಪುರದಲ್ಲಿ ಹೇಳಿದ್ದನ್ನು ಇಲ್ಲಿ ಸಣ್ಣ ಸಣ್ಣ ರಬಕವಿ, ತೇರದಾಳ, ಬನಹಟ್ಟಿ, ಸವಣೂರು, ಶಿಗ್ಗಾಂವಿ, ಹಾವೇರಿ, ಸೊರಬ, ಆನವಟ್ಟಿ ಅಲ್ಲೆಲ್ಲ ಪಥಸಂಚಲನ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ರಿ. ಒಂದು ಮಾತು ಅಲ್ಲಿಂದ ಬರುತ್ತೆ. ಈ ಸಲ RSS ಶತಾಬ್ದಿ ಎಲ್ಲ ಕಡೆ ಪಥಸಂಚಲನವನ್ನು ಅದ್ಧೂರಿಯಾಗಿ ನಡೆಸಬೇಕು ಅಂತ. ಅಲ್ಲಿ ಆ ಕಮಿಟ್ಮೆಂಟ್, ಬದ್ಧತೆ ಏನಿದೆ ಅದರಿಂದ ಆಗೋದು. ಆದರೆ ಈ ಬದ್ಧತೆ ಅನ್ನೋದು ಮಲಬದ್ಧತೆ ಅಂತ ಪ್ರಿಯಾಂಕ್ ಥರದವ್ರು ತಿಳ್ಕೊತಾರೆ, ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಪ್ರಿಯಾಂಕ್ ಅಂದ ಕೂಡಲೇ ನಮ್ಮ ಸಹೋದ್ಯೋಗಿಗಳು ಎಡಿಟ್ ಮಾಡುವಾಗ, ಸಂಪಾದನೆ ಮಾಡುವಾಗ, ಸಂಕಲನ ಮಾಡುವಾಗ ತಪ್ಪು ಮಾಡಿಬಿಡ್ತಾರೆ. ಕೆಲವೊಂದು ಸಲ ಪ್ರಿಯಾಂಕ್ ಅಂದು ಪ್ರಿಯಾಂಕಾ ಗಾಂಧಿ, ನಕಲಿ ಗಾಂಧಿ, ಪ್ರಿಯಾಂಕಾ ವಾಡ್ರನ್ ಫೋಟೋ ಹಾಕ್ಬಿಡ್ತಾರೆ. ನಾವು ವಿಡಿಯೋ ಮಾಡಿದ್ಮೇಲೆ ಎರಡೆರಡು ಸಲ ನೋಡಬೇಕು. ಹಾಗೆ ನೋಡಿದರೆ ಇಬ್ಬರಲ್ಲೂ ಸಾಮ್ಯತೆಗಳಿದಾವೆ, ಬಣ್ಣ ಇಬ್ಬರದು ಬೇರೆ ಆದರೂ ಕೂಡ ಅವರು ಇವ್ರ ಥರ ಮಾತಾಡ್ತಾರೆ, ಇವರು ಅವ್ರ ಥರ ಮಾತಾಡ್ತಾರೆ. ಆದರೂ ಕೂಡ ನಾವು ನಜರ್ ಚುಕ್ಕಿ ಆಗಲಾರ್ದಂಗೆ ಸರಿಯಾಗಿ ನಿಭಾಯಿಸಬೇಕು. ಆ ಕಷ್ಟ ನಮಗೆ ಇದ್ದೇ ಇರ್ತದೆ. ಇರಲಿ, ಈಗ ವಿಷಯಕ್ಕೆ ಬರ್ತೀನಿ. ವಿಷಯ ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತನ್ನು ಹೇಳಿದ್ದಾರೆ ಪಥಸಂಚಲನ ಆದಮೇಲೆ.
ನಾವೇನು ಮಾಡಬೇಡ ಅಂತ ಹೇಳಿರಲಿಲ್ಲ ಅಂತ. ಅಲ್ಲ ರೀ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವೇ ಬೇಡ, ಇದನ್ನು ನಿಷೇಧ ಮಾಡಬೇಕು ಅಂತ ಹೇಳಿದಂಥ ಮನುಷ್ಯ ನೀವು. ಈಗ ಹೇಳ್ತೀರಿ ಪಥಸಂಚಲನ ಮಾಡು ಅಂತ ಹೇಳಿದ್ವಿ ನಾವು, ಅನುಮತಿ ತಗೋ ಅಂತ ಹೇಳಿದ್ವಿ. ಅಲ್ಲ ರೀ, ಅನುಮತಿಗೆ ಪತ್ರ ಕೊಟ್ಟಿತ್ತು ತಹಶೀಲ್ದಾರ್ ಆಫೀಸಲ್ಲಿ. ತಹಶೀಲ್ದಾರು ಹಿಂಬರಹವನ್ನು ಬರೆದು ರದ್ದು ಮಾಡಿದ್ದೆ ಯಾಕೆ ಹಾಗಾದರೆ? ಅದು ಹೋಗಲಿ, ಇದು ಕಾನೂನಾತ್ಮಕವಾಗಿ ಆಫೀಸಲ್ಲಿ ಅವರು ಹಿಂಬರಹ ಬರೆದು ಕೊಟ್ಟರು. ನಿಮ್ಮ ಕುಮ್ಮಕ್ಕಿನಿಂದ ಯಾವ ಊರದಲ್ಲಿಯೂ ಯಾವ ಪಟ್ಟಣದಲ್ಲಿಯೂ ಯಾವ ಶಹರದಲ್ಲಿಯೂ ಆಗಲಾರದಂಥ ಅಡ್ಡಿ ಆತಂಕಗಳು 22 ಸಂಘಟನೆಗಳು ಅದೇ ದಿವಸ ನಾವು ಮಾಡ್ತೀವಂತ ಯಾಕೆ ಹೊಂಟವು? ಆ 22 ಸಂಘಟನೆಗಳಿಗೆ RSS ಮೇಲೆ ಈರ್ಷ್ಯೆ ಇದೆಯಾ, ದ್ವೇಷ ಇದೆಯಾ, ಅಥವಾ ಆ 22 ಸಂಘಟನೆಗಳ ವಿರುದ್ಧವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆಯಾ? ಇರೋದೇ ಸಣ್ಣ ಊರ್ರಿ ಚಿತ್ತಾಪುರ. ಆ ಸಣ್ಣ ಊರಿನಲ್ಲಿ 22 ಸಂಘಟನೆ ಮಾಡಬೇಕಾದ ಅಗತ್ಯವೂ ಇಲ್ಲ, ಅಷ್ಟು ಜನರೂ ಇರೋದಿಲ್ಲ. ಆ ಸಂಘಟನೆಯಲ್ಲಿದ್ದವನು ಇಲ್ಲಿರಬೇಕು, ಇಲ್ಲಿದ್ದವನು ಅಲ್ಲಿರ್ಬೇಕು. ಅದೇ ಚಾದಂಗಡಿ ಹೋಗೋದು, ಅದೇ ಕೇಟಿ ಕುಡಿಯೋದು, ಅದೇ ಮಂಡಾಳ ತಿನ್ನೋದು, ಅದೇ ಮಂಡಕ್ಕಿ ಮಿರ್ಚಿ ತಿನ್ನೋದು, ಅದೇ ಜನ ಇರೋದು. ಆದರೆ ನೀವು ರಾಜಕಾರಣಿಗಳು ನಮ್ಮ ನಮ್ಮ ಮಧ್ಯೆಯೇ ಬಿರುಕನ್ನು ಮೂಡಿಸಿ ನಮ್ಮಲ್ಲಿ ದ್ವೇಷಮಯ ವಾತಾವರಣವನ್ನು ಉಂಟು ಮಾಡಿ ನಿಮ್ಮ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಈ ಜನರನ್ನು ಬಳಸ್ಕೊಂಡವ್ರು ಒಂದು ಕಡೆ ಭೀಮ್ ಆರ್ಮಿ ಅಂತ ಹೆಸರಿಡ್ತೀರಿ, ಮತ್ತೊಂದು ಕಡೆ ದಲಿತ ಪ್ಯಾಂಥರ್ ಅಂತ ಇಡ್ತೀರಿ, ಇನ್ನೊಂದು ಕಡೆ ದಲಿತ ಸಂಘರ್ಷ ಸಮಿತಿ ಅಂತ ಹೆಸರಿಡ್ತೀರಿ, ಬಾಯಿಗೆ ಬಂದ ಹೆಸರುಗಳನ್ನ ಇಡ್ತೀರಿ. ಇಟ್ಟು ಅವರ ಮೂಲಕ ನಿಮ್ಮ ರಾಜಕೀಯ ಬೆಳೆಯನ್ನು ಬೇಯಿಸ್ಕೋತೀರಿ. ಹಾಗಾದರೆ ಈ ಎಲ್ಲ ಸಂಘಟನೆಗಳು ನಿನ್ನೆ ಅದೇ ಸಮಯದಲ್ಲಿ ಮಾಡ್ತೀವಿ, ಅವ್ರ ಎದುರುಗಡೆನೇ ಮಾಡ್ತೀವಿ, RSSನವ್ರು ಎಲ್ಲಿ ಮಾಡ್ತಾರೆ ನಾವು ಅದೇ ಬೀದಿಯಲ್ಲಿ ಮಾಡ್ತೀವಿ ಅಂತೆಲ್ಲ ಹೇಳ್ಕೊಂಡು ಓಡಾಡಿದ್ರೆ ಅವರೆಲ್ಲಿ ಹೋದ್ರು ಸ್ವಾಮಿ? ನೀವು ದಂಡವನ್ನು ಹಿಡಿಯಬಾರದು, ಲೇಖನಿಯನ್ನು ಹಿಡಿಯಬೇಕು, ಸಂವಿಧಾನವನ್ನು ಹಿಡಿಯಬೇಕು ಅಂತೆಲ್ಲ ಮಾತಾಡಿದ್ನಲ್ಲವ. ಚಶ್ಮಾ ಹಾಕ್ಕೊಂಡು ಅವನು ಎಲ್ಲೋದ, ಕರೆ ಕನ್ನಡಕ ಹಾಕ್ಕೊಂಡವನು ಎಲ್ಲೋದ? ಯಾಕೇನು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ? ಯಾಕೆಂದರೆ ಯಾವುದು ಬದ್ಧತೆಯನ್ನು, ವಿಚಾರಧಾರೆಯನ್ನು ಕಾನೂನಾತ್ಮಕವಾಗಿ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಹೊಂದಿದೆಯೋ ಅದಕ್ಕೆ ಸಮಾಜದಲ್ಲಿ ಮಾನ್ಯತೆ ದೊರೆಯುತ್ತೆ. ಯಾವುದು ಈ ರೀತಿಯದಾದಂಥ ವಾಮ ಮಾರ್ಗ ಆಗಿರುತ್ತೋ ಅದಕ್ಕೆ ಯಾರೂ ಬೆಲೆಯನ್ನು ಕೊಡೋದಿಲ್ಲ. ಈಗ ಪಥಸಂಚಲನ ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೀತು ಭಾನುವಾರ ದಿವಸ. ಭಾನುವಾರ ದಿವಸ ಕರೆಕ್ಟಾಗಿ 3 ಗಂಟೆಗೆ ಗಣವೇಶಧಾರಿಗಳು ಬಂದರು, 300 ಜನರೇ ಬಂದರು. ಬಂದಮೇಲೆ ಬಸ್ ನಿಲ್ದಾಣದ ಮೂಲಕ ಹೊರಟದ ಮುಂದೆ ಅಂಬೇಡ್ಕರ್ ವೃತ್ತಕ್ಕೆ ಬಂತು, ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತಕ್ಕೆ ಬಂತು, ಕಾಶಿಗಲ್ಲಿ ಮೂಲಕ ಹಾಸಿ ವಾಪಸ್ ಬಜಾಜ್ ಕಲ್ಯಾಣ ಮಂಟಪ ಎತ್ತಿದೆ. ಅಲ್ಲೇ ಶುರುವಾಗಿತ್ತು, ಅಲ್ಲೇ ಮುಗೀತು. ಅಲ್ಲಿ ಕೃಷ್ಣ ಜೋಶಿ ಅನ್ನೋರು ಬೌದ್ಧಿಕ ಕೊಟ್ಟರು. ಎಲ್ಲವೂ ಏನು ನಡಿಬೇಕು ಅದು ಪಾಂತ್ವಾರ ಎಲ್ಲ ನಡೀತು. ಬೇರೆ ಊರಲ್ಲೆಲ್ಲ ಹೆಂಗೆ ನಡೀತು ಹಾಗೆ ನಡೀತು. ಯಾವುದೇ ರೀತಿಯ ವಿಘ್ನ ಆಗಲಿಲ್ಲ, ಯಾವುದೇ ಅಡ್ಡಿ ಆಗಲಿಲ್ಲ, ಒಂದು ಕಲ್ಲು ತೂರಾಟ ಆಗಲಿಲ್ಲ, ಯಾರೂ ಕೂಡ ಕಾನೂನನ್ನು ಕೈಗೆ ತೆಗೆದುಕೊಳ್ಳಿಲ್ಲ. ಹಂಗೆ ನೋಡಿದರೆ ಕಕ್ಷಿದಾರರ ಪರವಾಗಿ, ಪಾಟೀಲರ ಪರವಾಗಿ ಕೊಟ್ಟಂಥ ಮುಚ್ಚಳಿಕೆಯಲ್ಲಿ ಅಫಿಡವಿಟ್ನಲ್ಲಿ ವಕೀಲರಾದಂಥ ಅರುಣ್ ಶ್ಯಾಮ್ ಅವರು ಸ್ಪಷ್ಟವಾಗಿ ಅದರಲ್ಲಿ ಉಲ್ಲೇಖ ಮಾಡಿದರು. ಏನಂತ, ನಾವು ಎಷ್ಟು ಜನ ಹೋಗ್ತೀವಿ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಹೋಗ್ತೀವಿ, ಅಷ್ಟೇ ಅಲ್ಲ, ಸಂಚಾರವನ್ನು ನಾವೇ ನಿಯಂತ್ರಿಸುತ್ತೇವೆ, ಯಾವುದಾದ್ರೂ ಸಂಘಟನೆ ಈ ಮಾತನ್ನು ಹೇಳ್ತಾನ್ರಿ, ಸಂಘಟನೆ ಯಾವಾಗಲೂ ನಾವು ಕವಾಯತು ಮಾಡ್ತೀವಿ, ನಾವು ಶೋಭಾಯಾತ್ರೆ ಮಾಡ್ತೀವಿ, ನಾವು ಪಥಸಂಚಲನ ಮಾಡ್ತೀವಿ, ನಾವು ಉತ್ಸವ ಮಾಡ್ತೀವಿ, ನಾವು ರಥಯಾತ್ರೆ ಮಾಡ್ತೀವಿ, ನಾವು ಪಲ್ಲಕ್ಕಿ ಸೇವೆ ಮಾಡ್ತೀವಿ, ನೀವು ನಮಗೆ ಭದ್ರತೆ ಕೊಡಿ ಅಂತ ಎಲ್ಲರೂ ಕೇಳ್ತಾರೆ. ನೀವು ಈ ದೇಶದಲ್ಲಿ ಯಾವುದೇ ಒಂದು ಕಾರ್ಯಕ್ರಮವನ್ನು ಗಮನಿಸ್ರಿ, ಪೊಲೀಸರಿಗೆ ನಾವು ಏನಂತ ಪತ್ರ ಕೊಡ್ತೀವಿ? ನಾವು ಇಷ್ಟನೇ ತಾರೀಕು ಒಂದು ಕಾರ್ಯಕ್ರಮ ಇಟ್ಕೊಂಡೇವ್ರಪ್ಪ, ನಮಗೆ ನೀವು ಭದ್ರತೆಯನ್ನು ಕೊಡ್ರಿ ಅಂತ. ಆದರೆ ವಕೀಲರಾದಂಥ ಅರುಣ್ ಶ್ಯಾಮ್ ಅವರು ಪತ್ರದಲ್ಲಿ ಬರೀತಾರೆ, ನಾವು ಈ ರೀತಿಯ ಪಥಸಂಚಲನವನ್ನು ಈ ವೃತ್ತಗಳ ಮೂಲಕ ನೀವೇ ನಡೆಸ್ಕೋತೀವಿ, ನಡೆಸುವ ಮಾರ್ಗದ ಎಲ್ಲ ಕಡೆ ನಮ್ಮ ಸ್ವಯಂ ಸೇವಕರು, ನಮ್ಮ ಕಾರ್ಯಕರ್ತರು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿ ಸಂಚಾರವನ್ನು ಸುಗಮವಾಗಿ ನಿರ್ವಹಿಸುತ್ತಾರೆ. ಒಂದೇ ಒಂದು ವೃತ್ತದಲ್ಲಿ ಕಿಷ್ಕಿಂಧೆ ಇರುವಲ್ಲಿ ಸ್ವಲ್ಪ ಪೊಲೀಸರ ಸಹಾಯ ಮಾಡಿ ಅಂತ. ಬಂದಂಥ ಪೊಲೀಸರ ಸಂಖ್ಯೆ ಎಷ್ಟು ಸ್ವಾಮಿ? 1,000 ಜನ ಬಂದಿದ್ರು. ಬೇಕಾಗಿತ್ತೇನ್ರಿ? ಆ ರೀತಿಯ ಪುಕ್ಕು ಪುಕ್ಕು ಈ ಮಲ್ಲಿಕಾರ್ಜುನ ಮುತ್ಯಾನ ಮಗನಿಗೆ ಒಳಗೊಳಗೆ ಇರ್ತದೆ. ಎಲ್ಲಿ ಯಾರು ಕಲ್ಲು ಹೊಡೆದು ಬಿಡ್ತಾರೋ, ಎಲ್ಲಿ ಗಲಾಟೆ ಆಗಿಬಿಡ್ತದೋ, ಗಲಾಟೆ ಆದ್ರೆ ತನ್ನ ಮೇಲೆ ಎಲ್ಲಿ ಬರ್ತದೋ, ಈ ರೀತಿಯಾದಂಥ ಭಯ ಈತನನ್ನು ಕಾಡ್ತಾ ಇರ್ತದೆ. ನೀವು ಇದರ ವಿಡಿಯೋವನ್ನು ನೋಡಬೇಕು. ಜನ ಇಕ್ಕೆಲಗಳಲ್ಲಿ ಯಾವ ರೀತಿ ನೆರೆದಿದ್ರು, ಹೇಗೆ ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಯನ್ನು ಕೂಗ್ತಾ ಇದ್ರು, ಹೇಗೆ ನಮಸ್ತೆ ಸದಾ ವತ್ಸಲೆ ಅನ್ನುವಂಥ ಪ್ರಾರ್ಥನೆ ಎಲ್ಲ ಕಡೆ ಮೊಳಗ್ತಾ ಇತ್ತು, ಹೇಗೆ ಕೇಸರಿಮಯವಾಗಿತ್ತು ಚಿತ್ತಾಪುರ ಅನ್ನೋದನ್ನು ಕಣ್ಣಾರೆ ನೋಡಬೇಕಾದಂಥ ಸಂದರ್ಭ ಅದು. ಈಗ ಶುರುವಾಗೋದು, ಕತೆ ಶುರುವಾಗೋದು ಇಲ್ಲಿಂದ ಶುರುವಾಗತ್ತೆ ಸ್ವಾಮಿ. ಏನಪ್ಪ ಅಂತಂದರೆ, ಪ್ರಿಯಾಂಕ ಖರ್ಗೆಗೆ ಯಾಕೆ ಈ ರೀತಿಯದಾದಂಥ ಆತಂಕ, ಯಾಕೆ ಈ ರೀತಿಯದಾದಂಥ ಭಯ ಕಾಡ್ತಾ ಇದೆ ಅಂದರೆ, ಮುಂದಿನ ಚುನಾವಣೆಗೆ ಪೂರ್ವಭಾವಿಯಾಗಿ ಅಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಸ್ತಾರಕ್ಕೆ ಹೋಗಿ ಕೆಲಸವನ್ನು ಪ್ರಾರಂಭ ಮಾಡಿ ಆಗಲೇ 6 ತಿಂಗಳಾಗೋಯ್ತು. ಯಾವ ಚಿತ್ತಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಲೇಬೇಕು, ಯಾವ ಹಿಂದೂ ವಿರೋಧಿ ಮನಸ್ಥಿತಿ ಇರೋರು ಇದ್ದಾರೋ ಅವರು ಅಂಥ ಅಭ್ಯರ್ಥಿಯನ್ನು ಸೋಲಿಸಲೇಬೇಕು ಅನ್ನುವಂಥ ಸಂಕಲ್ಪ ಈಗಾಗಲೇ ತೀರ್ಮಾನ ಆಗಿ ಅಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲೆಲ್ಲ ಕಲಬುರಗಿ ಜಿಲ್ಲೆಯ ಬಹಳಷ್ಟು ತಾಲೂಕುಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಕೆಲಸವನ್ನು ಪ್ರಾರಂಭಿಸಿಬಿಟ್ಟಿದೆ. ವಿಶೇಷವಾಗಿ ಚಿತ್ತಾಪುರದಲ್ಲಿ ಯಾವಾಗ ವಿಸ್ತಾರಕ್ಕೆ ಬಂದು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಪ್ರಿಯಾಂಕ್ ಖರ್ಗೆಗೆ ಬರುತ್ತೋ, ಮಲ್ಲಿಕಾರ್ಜುನ ಮುತ್ಯಾನ ಮಗನಿಗೆ ಬರುತ್ತೋ, ಪುಕ್ಕು ಪುಕ್ಕು ಶುರುವಾಗ್ತದೆ. ಶುರುವಾಗಿ ಹೆಂಗಾದರೂ ಮಾಡಿ ಇವ್ರನ್ನ ತನ್ನ ತಹಬಂದಿಗೆ ತರಬೇಕು, ತನ್ನ ಕಂಟ್ರೋಲ್ ತಗೋಬೇಕು, ಇವರಿಗೆ ತೊಂದರೆ ಕೊಡಬೇಕು, ಇಲ್ಲಿ ಇವರು ಬಾಲ ಬಿಚ್ಚಬಾರದು ಅಂತ ಆತ ಆಟ ಶುರು ಮಾಡ್ತಾರೆ. ಒಂದು ಕಡೆ ದಲಿತ ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಹೊರಹೊಮ್ಮಬೇಕು ಅನ್ನುವಂಥ ಒಳಗಡೆ ಹಗಲುಗೊನಸು ಒಂದು ಕಡೆ, ಯಾಕಂದರೆ ಇವರ ಅಪ್ಪನಿಗೆ ಸಾಧ್ಯವೇ ಆಗಲಿಲ್ಲ. ಪಾಪ ಆತ 85 ವರ್ಷ ತನಕ ತೇಕೆ ತೇಕಿದ್ರು, ಏದೂಸಿರು ಬಿಟ್ರು. ಯಾವ್ದು ಮಾತಾಡ್ತಾ ಏನು ಹೇಳ್ತಾ ಇದ್ದಾರೆ ಅಂತಲೇ ಅರ್ಥ ಆಗಲಾರ್ದಂಗೆ ತೇಕೋರು ಅವ್ರು.
ಈ ಥರ ತೆಗ್ತಾರೆ. ಪಾಪ ಅವರು ವಯಸ್ಸಾಗಿದೆ ಬಿಡಿ, ಅಗಾಧವಾದಂಥ ದೇಹ, ಮಾತಾಡಿದ್ದೇನು ಅಂತ ಅರ್ಥ ಆಗೋದಿಲ್ಲ. ಅವ್ರ ಅದೃಷ್ಟ ಏನಪ್ಪ ಅಂದರೆ, ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆದಮೇಲೆ ಇಲ್ಲಿವರೆಗೂ ಒಂದು ಚುನಾವಣೆಯನ್ನು ಅವ್ರು ಗೆದ್ದಿಲ್ಲ. ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ ಬಿಟ್ಟುಬಿಡಿ, ಬಾಕಿಯಲ್ಲಿಯೂ ಕೂಡ 7 ಚುನಾವಣೆಗಳಲ್ಲಿ ನಿರಂತರವಾಗಿ ಸೋಲನ್ನು ಅನುಭವಿಸಿದವರು ಅವರು. ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೀವಿ ಅಂತ ತಿಳ್ಕೊಂಡ್ರು ಅದು 99 ಸೀಟ್ ಅನ್ನೋದು ಗೆಲುವಲ್ಲ, ಸೋಲು ಅಂತ ಈಗ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅವರ ಅದೃಷ್ಟ ಅಂತ ಹೇಳಿದಾನೆ. ಏನು ಅದೃಷ್ಟ? ಅದೃಷ್ಟ ಏನಪ್ಪ ಅಂದರೆ, ಯಾವುದೇ ಚುನಾವಣೆಯಲ್ಲಿಯೂ ಮಲ್ಲಿಕಾರ್ಜುನ ಮುತ್ಯ ಸೋತ ಸಂದರ್ಭದಲ್ಲಿ ಅವರ ಪಕ್ಷ ಕಾಂಗ್ರೆಸ್ಸು ಅವರನ್ನು ಹೊಣೆಗಾರರನ್ನಾಗಿಸುವುದಿಲ್ಲ. ನೈತಿಕ ಹೊಣೆಗಾರಿಕೆಯನ್ನು ಹೊತ್ತು ನೀವು ರಾಜೀನಾಮೆ ಕೊಡಿ ಅಂತ ಯಾರೂ ಅವ್ರನ್ನ ಕೇಳೋದಿಲ್ಲ. ನೋಡಿ, ಇದಕ್ಕಿಂತ ಅದೃಷ್ಟ ಯಾರಿಗಿದೆ ಸ್ವಾಮಿ? ಈಗ ಇವರ ಆಸೆ ಏನಪ್ಪ ಅಂದರೆ, ದಲಿತ ಮುಖ್ಯಮಂತ್ರಿಯಾಗಿ ನಾನು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಆ ಕಡೆ ಜಾರಕಿಹೊಳಿ, ಈ ಕಡೆ ಮಹಾದೇವಪ್ಪ, ಆ ಕಡೆ ಪರಮೇಶ್ವರು, ಎಲ್ಲ ಕರ್ನಾಟಕದಲ್ಲಿ ಬೇಕಾದಷ್ಟು ಜನ ದಲಿತರು ಕೂತ್ಕೊಂಡಿದ್ದಾರೆ, ಮಲ್ಲಿಕಾರ್ಜುನ ಮುತ್ಯಾಗ ಅವಕಾಶ ಇಲ್ಲ ಅಂತ ಅದು ಕೂಡ ಮಗ ನಾನು ಯಾಕೆ ಆಗಬಾರದು ಅಂತ ಈತ ಹಿಂದೂಗಳಲ್ಲಿ ದಲಿತರನ್ನು ಎತ್ತಿಕಟ್ಟಿ, ಭೀಮ್ ಆರ್ಮಿ ಇತ್ಯಾದಿ ಸಂಸ್ಥೆಗಳನ್ನ ಎತ್ತಿಕಟ್ಟಿ ಹಿಂದೂಗಳ ವಿರುದ್ಧ ಪಿತೂರಿಯನ್ನು ಈ ಚಿತ್ತಾಪುರದಲ್ಲಿ ಮಾಡಲಿಕ್ಕೆ ಶುರು ಮಾಡಿದರು. ಅದಕ್ಕೆ ಸಿಕ್ಕಂಥ, ತಕ್ಷಣದಲ್ಲಿ ಸಿಕ್ಕಂಥ ಅವಕಾಶ ಯಾವುದು ಅಂತಂದ್ರೆ ಪಥಸಂಚಲನ. ಪಥಸಂಚಲನ ಎನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ನಾನು ಹಿಂದೂಗಳನ್ನು ಒಡೆದು ಹಾಕಿಬಿಡಬೇಕು. ಹೇಗಿದ್ರೂ ನನ್ನ ಕೈಯಲ್ಲಿ ಅಧಿಕಾರ ಇದೆ, ತಹಶೀಲ್ದಾರ್ ನಮ್ಮವರು, ಅಸಿಸ್ಟೆಂಟ್ ಕಮಿಷನರ್ ನಮ್ಮವರು, ಎಲ್ಲರೂ ನಮ್ಮವರೇ. ಅನುಮತಿ ಕೊಡಬೇಡ ಅಂದ್ರೆ ಮುಗಿದೋಯ್ತು. ಅನುಮತಿ ಹಿಂದೆ ಹಿಂಬರಹ ಏನು? ನೀವು ಕೈಯಲ್ಲಿ ದಂಡವನ್ನು ಹಿಡಿತೀನಿ ಅಂತ ಹೇಳಿಲ್ಲ, ನೀವು ಗಣವೇಶ ಧಾರಣೆ ಮಾಡ್ತೀನಿ ಅಂತ ಹೇಳಿಲ್ಲ, ನೀವು ಘೋಷಣೆ ಕೂಗಲ್ಲ ಅಂತ ಹೇಳಿ ಏನು ಹೇಳಿಲ್ಲ. ನೀವು ಬರೀ ನೀವು ಪಥಸಂಚಲನ ಅಂತ ಅಲ್ಲ ರೀ, ಸಾರು ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಉಪ್ಪು ಹಾಕ್ತೀವಿ, ಖಾರ ಹಾಕ್ತೀವಿ, ಹುಣಸೆ ಹಣ್ಣು ಹಾಕ್ತೀವಿ, ಬೆಲ್ಲ ಹಾಕ್ತೀವಿ, ಹಿಂಗೆ ಹಾಕ್ತೀವಿ, ಎಲ್ಲ ಹಾಕಿದ ಮೇಲೆ ಸಾರಾಗೋದು. ಸಾರು ಮಾಡ್ತೀವಿ ಅಂತ ನೀ ಅದರಲ್ಲಿ ಉಪ್ಪು ಹಾಕ್ತೀನಿ ಅಂತ ಎಲ್ಲಿ ಹೇಳಿ ಅಂತ ಕೇಳಿದರೆ ಏನಂತ ಉತ್ತರ ಹೇಳಬೇಕು ಇವರಿಗೆ? ತಹಶೀಲ್ದಾರ್ ಕಡೆ ಆ ರೀತಿ ಹಿಂಬರಹ. ನಾನು ಒಂದನೇ ದಿವಸದಿಂದ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ನಾನು ಪ್ರಾದೇಶಿಕ ವಿಚಾರಗಳನ್ನ ಮಾತಾಡೋದು ಭಾಳ ಕಡಿಮೆ, ರಾಷ್ಟ್ರೀಯ ವಿಷಯಗಳನ್ನ ಮಾತಾಡೋದು ಜಾಸ್ತಿ, ತಮ್ಗೆ ಗೊತ್ತಿದೆ. ಈ ಚಿಳ್ಳೆ ಪಳ್ಳೆ ರಾಜಕಾರಣದ ಬಗ್ಗೆ ಮಾತಾಡೋದು ಬೇಡ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರಗಳನ್ನ ಮಾಡೋಣ. ಚಿಳ್ಳೆ ಪಳ್ಳೆ ರಾಜಕಾರಣದ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿ ಬೇಕಾಷ್ಟು ಬೇರೆಯವರು ಇದ್ದಾರೆ ಅಂತ ನಾನು ಬಿಟ್ಟಿದ್ದೆ. ಆದರೆ ಯಾವಾಗ ನಮ್ಮ ಬುಡಕ್ಕೆ ಬಂತೋ, ಹಿಂದುತ್ವದ ಬುಡಕ್ಕೆ ಬಂದಾಗ, ಸನಾತನಿಗಳ ಬುಡಕ್ಕೆ ಬಂದಾಗ ನಾವು ಸುಮ್ಮನೆ ಕೂತ್ಬಿಟ್ರೆ ಭಾಳ ದೊಡ್ಡದಾದಂಥ ಅನ್ಯಾಯ ಆಗಿಬಿಡತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಅನಿವಾರ್ಯವಾಗಿ ಈ ವಿಷಯವನ್ನು ಎತ್ತಬೇಕಾಯಿತು. ಹಿಂದೆ ಒಂದು ಈಗಾಗಲೇ ಮೊನ್ನೆ ಒಂದು ಈ ಕಥೆಯನ್ನು ಹೇಳಿದ್ದೀನಿ ನಾನು ಒಂದು ಸಂಚಿಕೆಯಲ್ಲಿ. ಏನಂದರೆ, ದುರ್ಯೋಧನ ಭೀಮ ಅವರ ಗದಾಯುದ್ಧ ನಡೀತಾ ಇರುವಾಗ ಭೀಮ ದುರ್ಯೋಧನನ ತೊಡೆ ಹೊಡಿತಾನೆ.
ಯಾಕೆಂದರೆ ಆತನ ಪ್ರಾಣ ಅಲ್ಲೇ ಇರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ ಕೃಷ್ಣನ ಮೂಲಕ. ಅವಾಗ ಇದ್ದಕ್ಕಿದ್ದಾಗ ಬಲರಾಮ ಓಡಿ ಬಂದ್ಬಿಡ್ತಾನೆ. ಬಂದು ಇಲ್ಲ ಇಲ್ಲ, ಇದು ಕಾಯ್ದೆಯನ್ನು ಬಿಟ್ಟು ಯುದ್ಧ ನೀತಿಯನ್ನು ಬಿಟ್ಟು ಆತ ಹೋರಾಟ ಮಾಡ್ತಾ ಇದ್ದ, ನಾನು ಯುದ್ಧಕ್ಕೆ ಹೇಳ್ತೀನಿ ಅಂತ ಹಠ ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಬಲರಾಮ. ಅವಾಗ ಕೃಷ್ಣ ಹೇಳ್ತಾನೆ, ನೋಡು ನಿನ್ನ ಪಾಳೆ ಮುಗಿದು ಹೋಗಿದೆ ನಿಂದು, ನೋಡು ಯುದ್ಧ ಶುರುವಾಗುವ ಸಂದರ್ಭದಲ್ಲಿ ನಿನ್ನ ಕರೆ ಕೊಟ್ವಿ, ಧರ್ಮದ ಪರವಾಗಿ ಆದರೂ ನಿಲ್ಲು, ಅಧರ್ಮದ ಪರವಾಗಿ ಆದರೂ ನಿಲ್ಲು, ಒಂದು ಸ್ಟ್ಯಾಂಡ್ ತಗೋ ಜೀವನದಲ್ಲಿ ಅಂತ ಹೇಳಿದ್ವಿ. ನೀ ಏನಂದೆ, ನಾನು ತಟಸ್ಥನಾಗಿರ್ತೀನಿ ತಟಸ್ಥನಾಗಿರ್ತೀನಿ ಅಂದೆ. ಈಗ ಯುದ್ಧ ನಡೀತಾ ಇದೆ, ಕೊನೆಯ ಹಂತಕ್ಕೆ ಬಂದಿದೆ, ಈಗ ಬಂದು ನಾನು ಯುದ್ಧಕ್ಕೆ ಇಳಿತೀನಿ ಅಂತಂದ್ರೆ ಹಾಗೆಲ್ಲ ಆಗಂಗಿಲ್ಲ. ತಟಸ್ಥ ಧೋರಣೆ ಕೂಡ ಅಧರ್ಮದ ಪರವಾಗಿ ನಿಂತ ಹಾಗೆಯೇ, ಆದ್ದರಿಂದ ನಿನಗೆ ಅವಕಾಶ ಇಲ್ಲ ಅಂತ ಕೃಷ್ಣ ಹೇಳಿ ಕಳಿಸ್ತಾನೆ ಅವನಿಗೆ. ಹಾಗೆ ನಾವು ಚಿತ್ತಾಪುರದ ಬಗ್ಗೆ ಮಾತಾಡಲಿಲ್ಲ, ತಟಸ್ಥವಾಗಿರ್ತೀವಿ ಅಂದರೆ ನಾವು ಅಧರ್ಮದ ಪರವಾಗಿದ್ದೀವಿ ಅಂತ ನಾವು ಅನ್ಕೋಬೇಕು. ಆ ಗಾಬರಿಗೆ ನಾನು ಇಂಥ ನಮಗೂ ಒಳಗಡೆ ಆತ್ಮಸಾಕ್ಷಿ ಅಂತಿದೆಯಲ್ಲ, ಅದು ಹೇಳತ್ತೆ ಏನಯ್ಯ ನೀನು ಮಾತಾಡ್ತಾನೆ ಇಲ್ಲಿ ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ ಅಂತ. ಆವಾಗ ಅನಿವಾರ್ಯವಾಗಿ ಇದ್ರ ಬಗ್ಗೆ ಮಾತಾಡಬೇಕಾಯ್ತು. ಒಂದನೇ ದಿವಸ ಮೊದಲ ಸಾಲು ನಂದು ಏನಂದರೆ, ಯಾವುದೇ ಕಾರಣಕ್ಕೂ ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಯದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಯಾವಾಗ ಅವರಿಗೆ ಸಂವಿಧಾನ ಇದೆ, ಹಕ್ಕಿದೆ, ಅಧಿಕಾರ ಇದೆ, ಅವರು ಬರವಣಿಗೆ ಮಾಡಬಲ್ಲರು, ಪ್ರತಿಭಟನೆ ಮಾಡಬಲ್ಲರು, ನಮ್ಮನ್ನು ವಿರೋಧಿಸಬಲ್ಲರು ಅಂತ ಅನ್ನೋದಾದರೆ ನಾವು ಕೂಡ ಮೆರವಣಿಗೆ ಮಾಡಬಲ್ಲೆವು, ನಾವು ಕೂಡ ಕವಾಯತು ಮಾಡಬಲ್ಲೆವು, ನಾವು ಶೋಭಾಯಾತ್ರೆ ಮಾಡಬಲ್ಲೆವು ಮತ್ತು ನಾವು ಪಥಸಂಚಲನ ಮಾಡಬಲ್ಲೆವು. ಏಕೆಂದರೆ ಸಂವಿಧಾನ ನಮಗೂ ಇದೆ, ಅದು ನಮ್ಮ ಹಕ್ಕು ಕೂಡ. ಆದ್ದರಿಂದ ಯಾರೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಮುತ್ಯ ಅಲ್ಲ, ಮುತ್ಯನ ಮಗ ಅಲ್ಲ, ಯಾರೇ ಬಂದರೂ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದೆ. ಕೋರ್ಟು ಮನ್ನಿಸ್ತು. ಆನರೇಬಲ್ ಜಸ್ಟಿಸ್ ಕಮಾಲ್ ಅವರು ಅವಕಾಶ ಮಾಡಿಕೊಟ್ರು. ಮುಖ್ಯವಾಗಿ ಅತ್ಯಂತ ಅಭಿನಂದನಾರ್ಹರು, ಹಗಲು ರಾತ್ರಿ ಇದಕ್ಕಾಗಿ ಶ್ರಮಿಸಿದಂಥ ನ್ಯಾಯವಾದಿಯಾದಂಥ ಅರುಣ್ ಶ್ಯಾಮ್ ಅವರು. ಈ ರೀತಿಯ ಕಳಕಳಿ, ಅಂತಃಕರಣ, ಕಮಿಟ್ಮೆಂಟ್, ಬದ್ಧತೆಯನ್ನು ತೋರಿಸಿದ್ರೆ ಸಾಧ್ಯನೇ ಆಗ್ತಿರಲಿಲ್ಲ. ಚಿತ್ತಾಪುರ ಕೇವಲ ಒಂದು ದಿಕ್ಸೂಚಿ, ಇದು ಮುಂದಿನ ರಾಜಕೀಯ ಕರ್ನಾಟಕದಲ್ಲಿ ಹೇಗಿರುತ್ತೆ ಅನ್ನೋದಕ್ಕೆ ದಿಕ್ಸೂಚಿ. ನಾವು ಸಬಲರು, ಬಲಾಢ್ಯರು, ನಾವು ಹಿಂದೂಗಳು ಅನ್ನೋದಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಚಿತ್ತಾಪುರದಲ್ಲಿ ಏನಾಗತ್ತೆ ಅನ್ನೋದನ್ನು ಇವತ್ತೇ ಬರ್ಕೊಳ್ರಿ. ಈ ಮಲ್ಲಿಕಾರ್ಜುನ ಮುತ್ಯಾನ ಮಗ ಇದ್ದಾನಲ್ಲ ಪ್ರಿಯಾಂಕ್ ಖರ್ಗೆ, ಈತನ ಸೋಲು ಪರಾಭವ ಹೇಗಿರುತ್ತೆ ಅಂತ ನೋಡಿ. ಲಾಲು ಯಾದವನ ಕುಟುಂಬ ಏನಾಗ್ತಾ ಇದೆ ಅಂತ ನೋಡಿದ್ದೀರಿ ನೀವು. ಲಾಲು ಯಾದವ್ ಯಾವ ರೀತಿ ಬೀಗಿ ಅಹಂಕಾರ ಮಾಡಿ, ಭ್ರಷ್ಟಾಚಾರ ಮಾಡಿ, ದೌರ್ಜನ್ಯ ಮಾಡಿ, ಜಂಗಲ್ ರಾಜ್ ಮಾಡಿ ಒಂದು ಕಾಲಕ್ಕೆ ಮೆರೆದಿದ್ರು. ಇವತ್ತು ಅವರ ಕುಟುಂಬ ಮನೆಯೊಂದು 100 ಬಾಗಿಲು ಹಾಕುತ್ತಿದೆ. ಯಾಕೆ ಹೇಗೆ ಅನ್ನೋದನ್ನು 6 ಗಂಟೆ ಸಂಜೆ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಮನೆಯೊಂದು 100 ಬಾಗಿಲು, ಮೂರಲ್ಲ 100 ಬಾಗಿಲು. ಅವರ ಮನೆಯ ಎಲ್ಲ ಕುಟುಂಬದ ಸದಸ್ಯರು ಹೇಗೆ ಹೊಡೆದಾಡ್ತಾ ಇದ್ದಾರೆ, ಅದರ ಹಿಂದಿರುವ ಕಾರಣ ಏನು ಅಂತ ಸಂಪೂರ್ಣವಾದ ವಿವರವಾದ ಸಂಚಿಕೆಯನ್ನು ಸಂಜೆ ಇವತ್ತು ಕೊಡ್ತಾ ಇದ್ದೀನಿ. ತಪ್ಪದೆ 6 ಗಂಟೆಗೆ ನೋಡಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.